ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಹೊಸ ನ್ಯೂ voter ID ಯಾವ ಥರ ಹಾಕೋದು, ಹೊಸ ವೋಟರ್ ಐಡಿ ಯಾವ ಥರ ಹಾಕೋದು ಅಂತ NVSP ಅಂತ ಟೈಪ್ ಮಾಡಿ ನೋಡಿ. ಒಂದು ರೂಲ್ಸ್ ಚೇಂಜ್ ಆಗಿದೆ. ಅದು ಎಂಡ್ ತನಕ ವಿಡಿಯೋ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಮೊದಲಿನ ಥರ ವೋಟರ್ ಐಡಿ ಹಾಕೋಕ್ಕೆ ಬರಲ್ಲ. NVSP ಅಂತ ಟೈಪ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಮೇಲ್ಗಡೆ ಲಾಗಿನ್, ಸೈನ್ ಅಪ್ ಅಂತ ಇರುತ್ತೆ. ನಾವು ಏನು ಒಂದು ಮಾರ್ಕ್ ಮಾಡಿ ತೋರಿಸಿದೀವೋ ಅದು ಕಾಣಿಸ್ತಾ ಇಲ್ಲ ನಿಮಗೆ. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಬೇಕು. ಸೈನ್ ಅಪ್ ಹೊಸದು ಆಗ್ತಾ ಇರೋದ್ರಿಂದ ಅವ್ರದ್ದೇ ಲಾಗಿನ್ ಐಡಿ ಕ್ರಿಯೇಟ್ ಮಾಡ್ತಾಯಿದ್ದೀವಿ ನೋಡಿ. ಮೊಬೈಲ್ ನಂಬರ್ ಎಂಟರ್ ಮಾಡಬೇಕು. ಯಾವ್ದು ಮೊಬೈಲ್ ನಂಬರ್ ಆಧಾರ್ ಕಾರ್ಡಿಗೆ ಲಿಂಕ್ ಇದೆಯೋ ಅದೇ ಮೊಬೈಲ್ ನಂಬರ್ ಹಾಕಬೇಕು. ಮೇಲ್ ಐಡಿ ಆಪ್ಷನಲ್ ಇರುತ್ತೆ, ಕಂಪಲ್ಸರಿ ಇಲ್ಲ. ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನೋಡಿ, ಕ್ಯಾಪ್ಚಾ ಎಂಟ್ರ್ ಮಾಡಿ ಕಂಟಿನ್ಯೂ ಅಂತ ಕೊಡಬೇಕು. ಮೊಬೈಲ್ ನಂಬರ್ ಹಾಕಾಯಿತು. ಸೈನ್ ಅಪ್ ಮಾಡ್ತಾಯಿದ್ವಿ ನೋಡಿ. As per Aadhaar first name ಮತ್ತು ಲಾಸ್ಟ್ ನೇಮ್ ಹಾಕಬೇಕು. ಆಧಾರ್ ಕಾರ್ಡ್ನಲ್ಲಿ ಹೆಂಗಿದೆಯೋ, ಫಸ್ಟ್ ನೇಮ್ ಅಂತೂ ಕಂಪಲ್ಸರಿ ಆಗಿದೆ. ಲಾಸ್ಟ್ ನೇಮ್ ಅಂತೂ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ರೀಸೆಂಡ್ OTP ಅಂತ ಕೊಡಬೇಕು. ರೀಸೆಂಡ್ OTP ಅಂತ ಕೊಡಬೇಕು. ನೋಡಿ, OTP ಹೋಗುತ್ತೆ. 6 ಡಿಜಿಟ್ OTP ಹೋಗುತ್ತೆ. 6 ಡಿಜಿಟ್ OTP ಹೋದ್ಮೇಲೆ ವೆರಿಫೈ ಅಂತ ಕೊಡಬೇಕು. ವೆರಿಫೈ ಅಂತ ಕೊಟ್ಟ ಮೇಲೆ 6 ಡಿಜಿಟ್ OTP ಬಂದಿರುತ್ತೆ. ಯಾವ ರಿಜಿಸ್ಟರ್ ಮೊಬೈಲ್ ನಂಬರ್ ಕೊಟ್ಟಿದ್ರು ಸೈನಪ್ ಆಗೋಕ್ಕೆ, ಅದಕ್ಕೆ 6 ಡಿಜಿಟು OTP ಬರುತ್ತೆ. 6 ಡಿಜಿಟ್ OTP ಆದಮೇಲೆ ವೆರಿಫೈ ಅಂತ ಕೊಡಬೇಕು. ವೆರಿಫೈ ಅಂತ ಕೊಟ್ಟ ಮೇಲೆ ಈ ಥರ ಪೇಜು ಓಪನ್ ಆಗುತ್ತೆ. ಲಾಗಿನ್ ಅಂತ ಕೊಡಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈಗ ಐಡಿ ಕ್ರಿಯೇಟ್ ಆಯಿತು ಅಂತ ಅರ್ಥ ಆಯಿತು. ಲಾಗಿನ್ ಅಂತ ಬಂದರೆ ನೋಡಿ, ಮೇಲ್ಗಡೆನೇ ಲಾಗಿನ್ ಅಂತ ಬರುತ್ತೆ. ಇಲ್ಲ, ಡೈರೆಕ್ಟಾಗಿ ಇಲ್ಲಿ ಕೂಡ ಲಾಗಿನ್ ಅಂತ ಮಾಡಬಹುದು. ನೋಡಿ, ಲಾಗಿನ್ ಅಂದಾಗ ರಿಜಿಸ್ಟರ್ ಮೊಬೈಲ್ ನಂಬರ್ ಅಥವಾ ಮೇಲ್ ಐಡಿ ಅಥವಾ ಎಪಿಕ್ ನಂಬರ್ ಇದ್ದರೆ ಹಾಕಬೇಕು. ಇಲ್ಲಾಂದರೆ ಮೊಬೈಲ್ ನಂಬರ್ ಹಾಕಿ ಕ್ಯಾಪ್ಚಾ ಎಂಟ್ರ್ ಮಾಡಿ ರಿಕ್ವೆಸ್ಟ್ OTP ಅಂತ ಕೊಡಬೇಕು. OTPನ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಬೇಕು. ಮತ್ತೊಮ್ಮೆ OTPನ ರಿಕ್ವೆಸ್ಟ್ ಮಾಡಿದ ಮೇಲೆ ಮತ್ತೆ ಸೇಮ್ 6 ಡಿಜಿಟ್ OTP ಬರುತ್ತೆ. 6 ಡಿಜಿಟ್ OTP ಬಂದ ಮೇಲೆ ಲಾಗಿನ್ ಅಂತ ಕೊಡಬೇಕು. ನೋಡಿ, ಆಲ್ರೆಡಿ 6 ಡಿಜಿಟ್ OTP enter ಮಾಡ್ತಾಯಿದ್ದೀವಿ. ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಕೊಡಬೇಕು. ವೆರಿಫೈ ಲಾಗಿನ್ ಅಂತ ಕೊಟ್ಟ ಮೇಲೆ ಈ ಥರ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಪಿಂಕ್ ನ್ಯೂ ವೋಟರ್ ರಿಜಿಸ್ಟ್ರೇಷನ್ ಅಂತಿದೆ. ಫಿಲ್ ಫಾರ್ಮ್ ನಂಬರ್ 6 ಇದೇನಿದೆ ಎಲ್ಲರಿಗೂ. Annexure, fill annexure D for Bihar ಅಂತಿದೆ. 18 ವರ್ಷ ಮತ್ತು ಸ್ವಲ್ಪ ಏನಾದರೂ ಟರ್ನ್ ಆಗ್ತಿದ್ರೆ 18 ವರ್ಷಕ್ಕೆ ಅವರು ಕೂಡ ಇದನ್ನು ಹಾಕ್ಬೋದು. ನೋಡಿ ನೋಡಿ, ಯಾವ ಸ್ಟೇಟ್ ಯಾವುದಿದೆ, ಯಾವ ರಾಜ್ಯ ಇದೆ ಅದನ್ನು ತಗೊಂಡು, ಯಾವ ಜಿಲ್ಲೆ ಬರುತ್ತೆ ಡಿಸ್ಟಿಕ್ ತೊಗೋಬೇಕು. ಯಾವ ಜಿಲ್ಲೆ ಇದೆ ಡಿಸ್ಟಿಕ್ ತೊಗೋಬೇಕು. ನೆಕ್ಸ್ಟ್ ಏನಿದೆ, ನಿಮ್ಮ ತಾಲೂಕು ಯಾವುದು ಬರುತ್ತೆ ಆ ತಾಲೂಕನ್ನು ಕೊಡಬೇಕು. ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಫಸ್ಟ್ ನೇಮ್ ಒಂದು ಎ ಮುಗೀತು. ಬಿ ಪರ್ಸ್ನಲ್ ಡೀಟೇಲ್ ಅಂದರೆ ಫಸ್ಟ್ ನೇಮ್ ಹೆಸರು ಹಾಕಿದಾಗ ಕನ್ನಡದಲ್ಲಿ ಆಟೋಮೆಟಿಕ್ ಎಂಟ್ರ್ ತೊಗೊಳುತ್ತೆ. ತೊಗೊಳ್ಳಿಲ್ಲ ಅಂದರೆ ನೀವು ಕನ್ನಡ ಟೈಪಿಂಗಲ್ಲಿ ಕನ್ನಡ ಟೈಪಿಂಗ್ ಮಾಡ್ಬೋದು. ಮಾಡಿದ ಮೇಲೆ ನೆಕ್ಸ್ಟ್ ಅಪ್ಲೋಡ್ ಫೋಟೋಗ್ರಾಫ್ ಅಂತ ಇದೆ. ನೀವು ಒಂದು ಫೋಟೋಗ್ರಾಫ್ ಅಪ್ಲೋಡ್ ಮಾಡಬೇಕು. ಸೇವ್ ಅಂತ ಕೊಡಬೇಕು. ಅಪ್ಲೋಡ್ ಮಾಡಿದ ಮೇಲೆ ಸೇವ್ ಕೊಟ್ಟಾಗ ಹಿಂಗೆ ಬರಬೇಕು, ಹ್ಯೂಮನ್ ಫೇಸ್ ಡಿಟೆಕ್ಟೆಡ್ ಸಕ್ಸಸ್ಫುಲಿ ಅಂತ ಬರಬೇಕು. ಇಲ್ಲ ಅಂದರೆ ಇಲ್ಲ ಅಂತ ಅರ್ಥ, ಇನ್ನೊಮ್ಮೆ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕೊಟ್ಟಾಗ ಸಿ ನೇಮ್ ಮತ್ತು ಸರ್ ನೇಮ್. ಈಗ ಆಧಾರ್ ಕಾರ್ಡ್ನಲ್ಲಿ ಗಂಡನ ಹೆಸರಿದ್ದರೆ ಹಸ್ಬೆಂಡ್ ಅಂತ ತೊಗೋಬೇಕು ಆಪ್ಷನ್ನು, ತಂದೆ ಇದ್ದರೆ ತಂದೆ ಅಂತ ತೊಗೋಬೇಕು. ನೋಡಿ, ಇವರು ಹಸ್ಬೆಂಡ್ ಇರೋದ್ರಿಂದ ಹಸ್ಬೆಂಡ್ ಅಂತ ತೊಗೊಂಡಿದ್ದೀವಿ. ನೇಮ್ ಹೆಸರು ಹಾಕಬೇಕು, ಗಂಡನ ಹೆಸರು ಹಾಕಬೇಕು. ಸರ್ ನೇಮ್ ಏನಾದರೂ ಇದ್ದರೆ ಸರ್ ನೇಮ್ ಹಾಕಬೇಕು. ಹಾಕಿ ನೆಕ್ಸ್ಟ್ ಅಂತ ಕೊಡಬೇಕು. ನೋಡಿ, ನೇಮ್ ಹಾಕಾಯಿತು, ಗಂಡನ ಹೆಸರು ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನಾಲ್ಕನೇ ಡೀಟೇಲ್ ಕಾಂಟ್ಯಾಕ್ಟ್ ಡೀಟೇಲ್, ಸೆಲ್ಫ್ ಅವ್ರದ್ದೇ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರೋದ್ರಿಂದ ಸೆಲ್ಫ್ ಅಂತ ಕೊಡಬೇಕು. ಇಲ್ಲ ಬೇರೆಯವ್ರದ್ದು ಏನಾದರೂ ರಿಲೇಟಿವ್ ಮೊಬೈಲ್ ನಂಬರ್ ಇದ್ದರೆ ಮೆನ್ಷನ್ಡ್ ರಿಲೇಟಿವ್ ಮೊಬೈಲ್ ನಂಬರ್ ಅಂತ ಕೊಟ್ಟು ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಈ ಬಾರಲ್ಲಿ ಆಧಾರ್ ಡೀಟೇಲ್ಸ್ ಅಂದರೆ ಆಧಾರ್ ನಂಬರ್ ಇದ್ದರೆ ಆಧಾರ್ ನಂಬರ್ ಹಾಕಬೇಕು. ಆಧಾರ್ ನಂಬರ್ ಇಲ್ಲ ಅಂದರೆ ಆಧಾರ್ ನಂಬರ್ ಇಲ್ಲ ಅಂತ "I am not able to furnish my Aadhaar number because I don't have Aadhaar number" ಅಂತ ಎರಡನೇ ಆಪ್ಷನ್ನು ತೊಗೋಬೇಕು. ಇವ್ರದ್ದು ಆಧಾರ್ ನಂಬರ್ ಇರೋದ್ರಿಂದ ಆಧಾರ್ ನಂಬರ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಅಂತ ಕೊಡಬೇಕು. 6 ಜೆಂಡರ್ ನೋಡಿ, ಇದು ಫಿಮೇಲ್ ಇರೋದ್ರಿಂದ ಫಿಮೇಲ್ ಆಪ್ಷನ್ ಮಾತ್ರ ಓಪನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. Next date of birth, as per Aadhaar ಕಾರ್ಡ್ನಲ್ಲಿ ಯಾವ ಥರ ಡೇಟ್ ಆಫ್ ಬರ್ತ್ ಇದೆಯೋ ಅದೇ ಪ್ರಕಾರನೇ ಡೇಟ್ ಆಫ್ ಬರ್ತ್ ಹಾಕಬೇಕು. Document for proof of date of ಬರ್ತ್ಗೆ ಆಧಾರ್ card ಇದೆ, ಆಧಾರ್ ಕಾರ್ಡ್ ಹಾಕ್ತಾಯಿದ್ದೀವಿ. ಮತ್ತು ಬೇರೆ ಏನಾದರೂ ಇದ್ದರೆ ಕೂಡ ಹಾಕ್ಬೋದು, ಕೆಲವೊಂದು ಕೇಳ್ತಾ ಇದೆ. ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟು ಇಲ್ಲಿ ಪ್ರೆಸೆಂಟ್ ಅಡ್ರೆಸ್ ಡೀಟೇಲ್ ಇದೆ. ಫುಲ್ ಅಡ್ರೆಸ್ ಏನು ಆಧಾರ್ ಕಾರ್ಡ್ನಲ್ಲಿ ಇದೆಯೋ ಅದೇ ಪ್ರಕಾರನೇ ಹೌಸ್ ನಂಬರು ಮತ್ತು ನೀವು ಯಾವ ಏರಿಯಾದಲ್ಲಿದ್ದೀರಿ ಅದು ಕೂಡ, ಏನೋ ಒಂದು ಲಕ್ಷ್ಮೀ ಟೆಂಪಲ್ಲು ನಿಯರ್ ರೋಡು, ಈಗೇನೋ ಮೇನ್ ರೋಡು ಅಂತ ಇರುತ್ತೆ. ಆ ಥರ ಏನಾದರೂ ಇದ್ದರೆ ನೀವು ಅದು ಗುರುತು ಹಾಕ್ಬೋದು. ಸ್ಟ್ರೀಟ್ ಏರಿಯಾದ ನಿಮ್ಮ ವಿಲೇಜ್ ಅಥವಾ ಟೌನ್ ಅಂತ ಏನಂತೀರಿ ಅದನ್ನು ಹೆಸರು ಹಾಕಬೇಕು. ನೆಕ್ಸ್ಟೇ ಪೋಸ್ಟ್ ಆಫೀಸ್ ಎಲ್ಲಿದೆ ಅಲ್ಲಿದು ಅಡ್ರೆಸ್ ಹಾಕಬೇಕು ಮತ್ತು ಪಿನ್ ಕೋಡ್ ಹಾಕಬೇಕು. ಪಿನ್ ಕೋಡ್ ಹಾಕಿದ ಮೇಲೆ ತಾಲೂಕು ಹಾಕಬೇಕು. ಇಷ್ಟು ಡೀಟೇಲ್ ಹಾಕಬೇಕು ನೀವು. ತಾಲೂಕು ಹಾಕಿದ ಮೇಲೆ ಡಿಸ್ಟಿಕ್ ಕೂಡ ತೊಗೋಬೇಕು. ನೋಡಿ, ಎಲ್ಲ area, village, post office, pin code, taluk ಎಲ್ಲ ಎಂಟ್ರ್ ಮಾಡಾಯಿತು. ಆಮೇಲೆ ಡಿಸ್ಟಿಕ್ ತೊಗೊಂಡಾಯಿತು. Document proof of residence Aadhaar card ಇದೆ, ಆಧಾರ್ ಕಾರ್ಡನ್ನೇ ಹಾಕ್ತಾಯಿದ್ದೀವಿ. ಆಧಾರ್ ಕಾರ್ಡ್ ಕೊಟ್ಟ ಮೇಲೆ ನೋಡಿ, ಈ ಥರ ಅಪ್ಲೋಡ್ ಮಾಡಿದ ಮೇಲೂ ನೆಕ್ಸ್ಟ್ ಅಂತ ಆಪ್ಷನ್ ಓಪನ್ ಆಗಿಲ್ಲ ಅಂದರೆ ಏನಾದರೂ ಫಿಲ್ ಮಾಡೋದು ಬಿಟ್ಟಿರ್ತೀರಿ. ಅದನ್ನು ಮತ್ತೊಮ್ಮೆ ಚೆಕ್ ಮಾಡಿಕೊಂಡು ಅಪ್ಲೋಡ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ I ಕಾಲಮಲ್ಲಿ ಅಡ್ರೆಸ್ ಆದಮೇಲೆ ಐ ಕಾಲಮಲ್ಲಿ ಅಂಗವಿಕಲರಿದ್ದರೆ ಮಾತ್ರ ಕೊಡಿ, ಇಲ್ಲಾಂದರೆ ನೆಕ್ಸ್ಟ್ ಅಂತ ಕೊಡ್ಬೋದು. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಜೆ ಪೇಜ್ ಓಪನ್ ಆಗುತ್ತೆ ಈ ಥರ. Family number, name of family member, ಯಾರಾದರೂ ನಿಮ್ಮ ಮನೆಯಲ್ಲಿ ವೋಟರ್ ಐಡಿ ಯಾರ್ದು ಇರುತ್ತೋ ಅವ್ರದ್ದು ವೋಟರ್ ಐಡಿ ಇರೋರ್ದು ಒಂದು ಹೆಸರು ಕೊಡಬೇಕು. ನೋಡಿ, ಹೆಸರು ಕೊಡ್ತಾಯಿದ್ವಿ. ರಿಲೇಷನ್ ವಿತ್ ಇವ್ರು ಏನು ಅಪ್ಲಿಕೇಶನ್ ಹಾಕ್ತಾಯಿದ್ದಾರೋ ಇವ್ರಿಗೆ ಏನಾಗ್ತಾರೆ ಅಂತ ಕೇಳುತ್ತೆ. ಅವರು ಹಸ್ಬೆಂಡ್ ಆಗೋದ್ರಿಂದ ಹಸ್ಬೆಂಡ್ ಅಂತ ಕೊಡ್ತೀವಿ. ತಂದೆ, ತಾಯಿ, ಹಸ್ಬೆಂಡು, ಮತ್ತು ಇನ್ನೊಂದು ಆಪ್ಷನ್ ಇದೆ, ಯಾರಾದರೂ ಕೊಡ್ಬೋದು. ಅದನ್ನು ಕೊಟ್ಟು ಅವ್ರ ಎಪಿಕ್ ನಂಬರ್ ಎಂಟ್ರ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಸಿಂಪಲ್ ಆಗಿದೆ, ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಡ್ತಾಯಿದ್ವಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಡಿಕ್ಲರೇಷನ್ಗೆ ಹೋಗುತ್ತೆ. ಡಿಕ್ಲರೇಷನ್ ಫಾರ್ಮ್ ಏನಿದೆ, ಇದು ವಿಲೇಜ್ ಹೆಸರು, ಸ್ಟೇಟ್ ಹೆಸರು, ಯಾವ ರಾಜ್ಯ, ಯಾವ ಜಿಲ್ಲೆ ಕೊಟ್ಟು, ಇಲ್ಲಿ ಎಷ್ಟು ವರ್ಷದಿಂದ ಇವರು ವೋಟರ್ ಐಡಿ ಕೊಡ್ತಿದಾರಲ್ಲ, ಅವ್ರು ಎಷ್ಟು ವರ್ಷದಿಂದ ಪರಿಚಯ ಇದ್ದಾರೆ ಅಂತ ಹಾಕಿದ ಮೇಲೆ ನೆಕ್ಸ್ಟ್ ಕ್ಯಾಪ್ಚಾಗೆ ಎಂಟ್ರ್ ಹೋಗುತ್ತೆ. ಕ್ಯಾಪ್ಚಾಗೆ ಎಂಟ್ರ್ ಕೊಡ್ತಾಯಿದ್ವಿ. ಕ್ಯಾಪ್ಚಾ ಕೊಟ್ಟು ವ್ಯೂ ಪ್ರಿವ್ಯೂ ಕೊಟ್ಟುಗೇಸಿ ನೋಡಿ, ಅವರು ಎಷ್ಟು ವರ್ಷದಿಂದ ನಿಮಗೇನು 2018, 17 ಯಾವ ತಿಂಗಳಿಂದ ಪರಿಚಯ ಇದ್ದಾರೆ ಅದನ್ನು ಹಾಕಿದ ಮೇಲೆ ಇದು ಕ್ಯಾಪ್ಚಾ ಎಂಟ್ರ್ ಮಾಡಿ ಪ್ರಿವ್ಯೂ ಕೊಟ್ಟ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಆಮೇಲೆ ನಿಮಗೆ ನಾನು ಮೊದಲಿಗೆ ಸ್ಟಾರ್ಟಿಂಗ್ ಹೇಳಿದ್ದೆ, ಇಲ್ಲಿ ಇ ಸೈನ್ ಸಬ್ಮಿಟ್ ಅಂತ ಮೊದಲಿಗೆ ಆಪ್ಷನ್ ಇರಲಿಲ್ಲ. ಅದಕ್ಕೆ ಇ ಸೈನ್ ಸಬ್ಮಿಟು ಹೊಸ ಆಪ್ಷನ್ ಬಂದಿದೆ. ಬಂದಿದೆ ಮೇಲೆ e sign and submit option ಮೇಲೆ ಕ್ಲಿಕ್ ಮಾಡಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಿದ ಮೇಲೆ OTP ಬರುತ್ತೆ. ಮೊದಲಿಗೆ ಈ ಆಪ್ಷನ್ನು ಇಟ್ಟಿರಲಿಲ್ಲ.
ಗೆಟ್ OTP ಅಂತ ಕೊಟ್ಟ ಮೇಲೆ 6 ಡಿಜಿಟು OTP ಬರುತ್ತೆ. 6 ಡಿಜಿಟು OTP ಬಂದ ಮೇಲೆ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಿ. ಆವಾಗ ಅಕ್ನಾಲಜ್ಮೆಂಟು ಕ್ರಿಯೇಟ್ ಆಗುತ್ತೆ. ಆ ಕ್ರಿಯೇಟ್ ಆಗಿರೋ ಅಕ್ನಾಲಜ್ಮೆಂಟ್ನ ನಂಬರ್ನ ಡೌನ್ಲೋಡ್ ಮಾಡಿ ನೀವೇನು ಮಾಡ್ಬೋದು, ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕು. ನೋಡಿ, ಈ ಹಸ್ತಾಕ್ಷರ transaction completed, please wait, being redirect Election Commission of India SIR ಅಂತ ಬ್ರ್ಯಾಕೆಟ್ನಲ್ಲಿ ಬಂದಿದೆ. ಬಂದ ಮೇಲೆ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಕ್ಲಿಕ್ ಮಾಡಿ ಅದೊಂದು ಫಾರ್ಮ್ ಓಪನ್ ಆಗುತ್ತೆ. ಆ ಫಾರ್ಮ್ನ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಸಬ್ಮಿಟ್ ಮಾಡಿದ್ಮೇಲೆ ಅಪ್ರೂವ್ ಆದಮೇಲೆ ನಿಮಗೆ voter ID ಪೋಸ್ಟ್ಗೆ ಬರುತ್ತೆ. ಬಂದ ಮೇಲೆ ತೊಗೋಬೋದು, ಇಲ್ಲ ಆನ್ಲೈನಲ್ಲಿ ಕೂಡ ಡೌನ್ಲೋಡ್ ಮಾಡ್ಬೋದು. ಸಿಂಪಲ್ ಆಗಿದೆ. ಯಾರ್ಯಾರು ವಿಡಿಯೋ ನೋಡ್ತಿದ್ರ ಎಲ್ರಿಗೂ ವಿಡಿಯೋನ ಶೇರ್ ಮಾಡಿರಿ, ಎಲ್ರಿಗೂ ಉಪಯೋಗ ಆಗಲಿ. ಅದಕ್ಕೆ ಹೊಸ voter ID ಹೊಸ ಫಾರ್ಮೆಟ್ನಲ್ಲಿ ಬಂದಿದೆ. ಇ ಸೈನ್ ಮಾಡೋದು ಅದು ಯಾವ ಥರ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೀನಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you so much.